ಒಬ್ಬ ವ್ಯಕ್ತಿಯ ಆರೋಗ್ಯವು ಜೀವನದ ವಿವಿಧ ಅಂತರ್ಸಂಪರ್ಕಿತ ಅಂಶಗಳಿಂದ ಪ್ರಭಾವಿತವಾಗಿರುತ್ತದೆ. ಸಮಗ್ರ ಯೋಗಕ್ಷೇಮವು ವ್ಯಕ್ತಿಯ ದೈಹಿಕ, ಮಾನಸಿಕ, ಭಾವನಾತ್ಮಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಆಯಾಮಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಅದಕ್ಕಾಗಿ ಮೆಡಿಕಲ್ ಸ್ಟೋರ್‌ಗಳಲ್ಲಿನ ಔಷಧಿಗಳನ್ನು ತೆಗೆದುಕೊಳ್ಳಬೇಕಾಗಿಲ್ಲ, ಅವುಗಳ ಬದಲಿಗೆ ಇಲ್ಲಿದೆ ನೋಡಿ ಕ್ರಿಯಾತ್ಮಕ ಔಷಧಗಳ ಪಟ್ಟಿ. ವ್ಯಾಯಾಮ, ಬೆಳಿಗ್ಗೆ ಸಂಜೆಯ ನಡಿಗೆ, ಉಪವಾಸ, ಕುಟುಂಬದವರೊಂದಿಗೆ ಊಟಮಾಡುವುದು, ನಗು ಮತ್ತು ಹಾಸ್ಯ, ಗಾಢ ನಿದ್ರೆ, ಎಲ್ಲರೊಂದಿಗೆ ಬೆರೆಯುವುದು, ಸಂತೋಷವಾಗಿರಲು ನಿರ್ಧರಿಸುವುದು, ಮನಸ್ಸಿನಲ್ಲಿ ಸಕಾರಾತ್ಮಕತೆ, ಪ್ರಾರ್ಥನೆಯು ಆಧ್ಯಾತ್ಮಿಕ ವ್ಯಾಯಾಮ, ಎಲ್ಲರಿಗೂ ಒಳಿತನ್ನು ಬಯಸುವುದು, ಇತರರಿಗಾಗಿ ಪ್ರಾರ್ಥಿಸುವುದು, ಮೌನ, ಪ್ರೀತಿ, ಮನಃಶಾಂತಿ. ಈ ಎಲ್ಲಾ ಔಷಧಗಳು ಸಂಪೂರ್ಣವಾಗಿ ಉಚಿತ. ಹಾಗಿದ್ದರೆ ಇವುಗಳನ್ನು ಎಲ್ಲಿ ಪಡೆಯಬೇಕು? ಇದಕ್ಕಾಗಿ ಯಾವುದೇ ಔಷಧಿಯ ಅಂಗಡಿಗೆ ಹೋಗಬೇಕಾಗಿಲ್ಲ. ಒಬ್ಬ ಒಳ್ಳೆಯ ಸ್ನೇಹಿತನಿದ್ದರೆ ಸಾಕು, ಅವನೊಟ್ಟಿಗೆ ಮತ್ತು ಕುಟುಂಬದೊಂದಿಗೆ ಮೇಲಿನ ಕ್ರಿಯೆಗಳನ್ನು ಮಾಡಿ ಭೌತಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಪಡೆಯಿರಿ.